ಊರಲ್ಲಿ ನಮ್ಮ ಸೆಂಟ್ರು. ಆಗ ಮಳಿಯಪ್ಪ ಮೇಷ್ಟ್ರು ನಮ್ಮನ್ನೆಲ್ಲ ಕರ್ಕೊಂಬಂದು ಇಲ್ಲಿ ಊಟದ ವ್ಯವಸ್ಥೆ ಮಾಡಿರು. ಇಲ್ಲಿ ಕರ್ಮಿನಕಟ್ಟೆ ಅಲ್ಲಿ ಯಾರೋ ಒಬ್ಬರಿಗೆ ಊಟದ ವ್ಯವಸ್ಥೆ ಮಾಡಿ ನಾವು 8 ದಿವಸ ಆ ಮನೆಗಿದ್ಕೊಂಡು ಪರೀಕ್ಷೆ ಬರೆದು ಓದ್ವಿ, ಪಾಸಾಗಿಬಿಟ್ಟೆ. LS ಪಾಸಾಯಿತು. ಪಾಸಾದಮೇಲೆ ಹಿರಿಯೂರು ಆವಾಗ ಈಗ ನನಗೆ ಪೇಪರ್ಗೆ ರಿಸಲ್ಟ್ ಬರ್ತಿತ್ತು. ರಿಸಲ್ಟ್ ನೋಡಿದೆ, ಪಾಸಾಗಿತ್ತು, ಭಾಳ ಖುಷಿಯಾಗ್ಬಿಡ್ತು. ಮತ್ತು ಅಲ್ಲೇ ಓದಬೇಕು, ಎಲ್ಲಿ ಮಡ್ಯಳ್ಳಿಗೆ. ಅವಾಗ ಏನು ಮಾಡಿದ್ರು ಮರಡಿ ಅವರು ಮಳಿಯಪ್ಪ ಮೇಷ್ಟ್ರು ಅವರ ಮಗನ ವಿದ್ಯಾಭ್ಯಾಸಕ್ಕೋಸ್ಕರವಾಗಿ ಅವರು ಶಿಫ್ಟ್ ಆದರು, ಮರಡಿಹಳ್ಳಿಯಿಂದ ಚಿತ್ರದುರ್ಗಕ್ಕೆ ಬಂದರು. ನಮಗೆ ಅವರು ಇದ್ದರು, ಅವ್ರು ನೋಡ್ಕೊತ ಬಂತಾರೆ, ಗಾಡ್ ಫಾದರ್ ಥರ ಇದ್ದರು. ಏನೋ ಒಬ್ಬರು ದೈವ ಸಹಾಯ. ಸೊ ಹಂಗಿದ್ದಾಗ ನಾವು ಅಜ್ಜಿ ಇತ್ತಲ್ಲ, ಅಜ್ಜಿ ಧೈರ್ಯದ ಮೇಲೆ ನಮ್ಮ ಮತ್ತೆ ಅಲ್ಲಿ ಹೈಸ್ಕೂಲಿಗೆ ಜಾಯಿನ್ ಆದ್ವಿ. ಹೈಸ್ಕೂಲಿಗೆ ಜಾಯಿನ್ ಆದಾಗ ನನಗೆ ದೇವರ ಕೃಪಾ ಕಟಾಕ್ಷ ಅಂತ ಅಂದ್ಕೋಬೇಕು. KH Ranganath ಮುಂದೆ ದೊಡ್ಡ ರಾಜಕಾರಣಿಯಾಗಿ ಕರ್ನಾಟಕ ಸರ್ಕಾರದ ಮಂತ್ರಿಯಾಗಿದ್ದಂಥವರು ಅಲ್ಲಿ ನನಗೆ ಮೇಷ್ಟ್ರಾಗಿ ಬಂದರು. ಬಯಾಲಜಿ ಟೀಚರು. ಅವರು ಪಾಠ ಮಾಡ್ತಾಯಿದ್ದರೆ ಗೋಡೆ ಮೇಲೆ ಚಿತ್ರ ಬರೀತಿದ್ದರೆ ಎಷ್ಟು ನಮಗೆ ಅಷ್ಟು ಚೆನ್ನಾಗಿ ಅಂದರೆ ಅವರು ಅಂಥ ಆಪ್ಯಾಯ ಅಷ್ಟು ಚೆನ್ನಾಗಿ ಪಾಠ ಮಾಡ್ತಿದ್ರು. ಅವರು ಅಷ್ಟೇ ಒಂದು ಪ್ರಶ್ನೆ ಕೇಳ್ಬಿಟ್ಟು ತಟಕ್ಕಂತ ಉತ್ತರ ಕೊಡ್ತಿದ್ದು ನಾನು. ಏಯ್ ನೀವು ಸುಮ್ಕಿರ, ನೀವು ಕೂತ್ಕೊಂಡು ನೀವು ಇನ್ನೊಬ್ಬ ಉತ್ತರ ಕೊಡಲಿ ಅಂತ ಹೇಳ್ತಿದ್ರು. ಆಮೇಲೆ ಕ್ಲಾಸ್ ಮುಗಿಯೋದ್ರೊಳಗಾಗಿ ಏನು ಉಜ್ಜನಪ್ಪ ಅರ್ಥವಾಯ್ತೆ ಅಂತ ಒಂದು ಸಾರಿ ಯಾರೂ ಮಾತಾಡ್ತಾರೆ ಅವರು ಅಂತ ನಮಗೆ ಗುರುಗಳಾಗಿದ್ದರು. ಅಚ್ಚುಮೆಚ್ಚಿನ ಗುರುಗಳಾಗಿದ್ದರು. ನಾನು ಅಚ್ಚುಮೆಚ್ಚಿನ ಶಿಷ್ಯ ಆಗಿದ್ದೆ. ಅಲ್ಲಿ ಇನ್ನೊಬ್ಬರು ಬಂದರು, ಎನ್ ರಂಗನಾಥ್ ಅಂತ, ಆರ್ಮಿಯಿಂದ ಅವರು ಡ್ರಿಲ್ ಇನ್ಸ್ಟ್ರಕ್ಟರ್ ಬಂದರು. ಸೈನ್ಯ ಆ ಶಿಸ್ತು, ಸೈನ್ಯದ ಶಿಸ್ತನ್ನು ಆ ಸೈನ್ಯದಿದ್ದರೆ ನೋಡೇ ಕಲಿಬೇಕು ನಾವು. ಅವ್ರು ನಮಗೆ ಯುದ್ಧ ರಂಗದಲ್ಲಿ ಏನು ಯುದ್ಧ ಮಾಡ್ತಾರೆ, ತರಬೇತಿ ಮಾಡ್ತಾರಲ್ಲ, ಬೈನೆಟ್ ಫೈಟಿಂಗ್, ಫೈರ್ ಫೈಟಿಂಗ್, ಆಮೇಲೆ PT physical training ಇದೆ, ಅಷ್ಟಲ್ಲೇ ಇದು ಮಾಡ್ತಾರೆ. ಇಡೀ ಊರಿನಲ್ಲಿ ಎಂಥ ವಾತಾವರಣ ಇತ್ತಂತಂದರೆ ಅವರಲ್ಲಿ ಒಂದು ಆರ್ಮಿ ಬ್ಯೂಗಲ್ ಇತ್ತು. ಅದನ್ನು ಅವರು ತೂ ತು ತೂ ತು ತೂ ಅಂತ ಕೂಗಿಬಿಟ್ರೆ ಇಡೀ ಶಾಲೆ ಮಕ್ಕಳು ಅವರು ಅಲ್ಲಿ ಅಲ್ಲಿ ಬರ್ತಿದ್ವಿ ನಾವು. ಅದಕ್ಕೆ ಅದು ಹೇಳಿದ್ರು ನಮಗೆ, ಊರಲ್ಲಿ ಏನಾದರೂ ಯಾವ್ದಾದ್ರು ಗುಡಿಸಲಿ ಬೆಂಕಿ ಬಿದ್ದರೆ ಬೆಂಕಿ ಆರಿಸೋದು, ಮತ್ತೇನು ಪ್ರಮಾದ ಆದರೆ ಪ್ರಮಾದ ಆಗೋದು, ನೀರು ಅದು ವ್ಯವಸ್ಥೆ. ಒಂದೆರಡು ಗುಡಿಸಲು ಬೆಂಕಿ ಬಿತ್ತು, ಅದು ಏನು ಧರ್ಮ ಕರ್ಮ ಸಂಯೋಗವೋ ಗೊತ್ತಿಲ್ಲ ನಾವು ಅವರಿದ್ದ ಅವಧಿನಲ್ಲಿ. ಯಾರು ಗುಡಿಸಲು ಬೆಂಕಿ ಬಿದ್ದಾಗ ನಾವೇ ಎಲ್ಲ ಬಾವಿಯಿಂದ ನೀರು ತಂದು ಬೆಂಕಿ ಆರಿಸಿದ್ವಿ. ಅದಾದಮೇಲೆ ಅಜ್ಜಿಗೆ ನಮ್ಮ ಅಜ್ಜಿಗೆ ಕಾಯಿಲೆ ಆಗ್ಬಿಡ್ತು. ಅಜ್ಜಿ ಊರಿಗೆ ಬರ್ದಂಗೆ ಅವ್ರಿಗೆ ಕಷ್ಟ ಆಯಿತು. ಹೆಂಗೆ ಮಾಡಬೇಕು, ಮತ್ತು ನಮ್ಮ ವಿದ್ಯಾಭ್ಯಾಸಕ್ಕೆ ಕಂಟಕ ಆಯ್ತಲ್ಲ ಅಂತಂದ್ಬಿಟ್ಟು ನಾವೇನು ಮಾಡಿದ್ವಿ, ಯಾವಾಗ ನಮ್ಮ ತಂದೆಯವರು ಏನು ಮಾಡಿದ್ರು, ನಮ್ಮನ್ನು ಹಿರಿಯೂರಿಗೆ ಶಿಫ್ಟ್ ಮಾಡಿದರು. ಇದ್ದದ್ದು ಅದೇ ಎರಡನೇ ಹೈಸ್ಕೂಲು ಹಿರಿಯೂರು ತಾಲೂಕು ಕೇಂದ್ರ, ಅಲ್ಲಿ ಮುನ್ಸಿಪಲ್ ಹೈಸ್ಕೂಲ್ ಇತ್ತು. ಅಲ್ಲಿ ಮುನ್ಸಿಪಲ್ ಜವಾನ್ ಒಬ್ಬ ಕರಿಯಪ್ಪ ಅಂತ ಪರಿಚಯ ಆಗಿದ್ದ. ಅವ್ನ ಮನೆಯೇ ಬಾಡಿಗೆ ಕೊಟ್ಟಿದ್ದ, ಪಕ್ಕದ ಮನೆ. ಅವನ ಮನೆಯಲ್ಲಿ ಬಾಡಿಗೆ ಮಾಡ್ಕೊಂಡು ಮತ್ತೆ ಸ್ಟಾರ್ಟ್ ಆಯ್ತು ನಮ್ಮದು ನವಣಕ್ಕಿಯನ್ನು, ರಾಗಿ ಮುದ್ದೆ, ಹಾಗೆ ಮೊಳಕೆ ಹುಳ್ಳಿಕಾಳು ಸಾರು, ಇದು ಮತ್ತೆ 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 ಚಾಲುವಾಯಿತು. ಹಾಗೆ ಆಗೇನು ಮಾಡ್ತಿದ್ವಿ ನಾವು, ಶಾಲೆಗೆ ಹೋಗೋದು ಮಾಡೋದು, ನಾವು ಚೂಟಿಯಾಗಿ ಓದ್ತಿದ್ವಿ, ಬರೀತಿದ್ವಿ. ಆದರೆ ನಮ್ಮ 3 ಜನ ಬರೋರು.
ತಾಲೂಕು ಆಫೀಸ್ ಕೆಲಸಕ್ಕೋ ಮತ್ತು ಯಾವುದಕ್ಕೋ ಈ ಪ್ರತಿ ದಿವಸ ನಮ್ಮನೆಗೆ ಬರೋರು. ಪ್ರತಿ ದಿವಸ ನಮ್ಮನೆಗೆ ಬಂದು ಅಲ್ಲೇ ಉಳ್ಕೊಳ್ಳೋರು. ಕೆಲವು ಸಾರಿ ಅನ್ನ ಮಾಡಿಕೊಟ್ರೆ, "ಏ ಹೋಗಲೇ, ಸಾರು ಚೆನ್ನಾಗಿಲ್ಲ ನಿಮ್ಮದು, ಯಾವುದೋ ಗೊಜ್ಜು ವಿಷಯ ಇದ್ದಾರೆ, ಹೋಗ ಹೋಟ್ಲಿಗೆ ಹೋಗಿ ಸಾರು ತರೋಗು" ಅನ್ನೋರು. ನಾವು ಅವ್ರ ಹತ್ರ ನಾಲ್ಕಾಣೆ ಇಸ್ಕೊಂಡೋಗಿ ಹೋಟ್ಲಿಂದ ಸಾರು ತಂದು ಊಟ ಮಾಡಿದ್ರೆ ಅವರು ಬೀಡಿ ಸೇದ್ಕೊಂತ ಮಲ್ಕೊಳ್ತಿರ್ಲಿಲ್ಲ, ಅವರು ಮಾತಾಡ್ಕೊಂತ ಕೂತ್ಕೊಳ್ಳೋರು. ಅಯ್ಯೋ ರಾಮ, ಇದು ಹೆಂಗಾಯ್ತಲ್ಲ ಇದು ಅಂತೇಳಿ ನಮ್ಗೆ ಹೇಳ್ತಿದ್ವಿ, ಸಾರ್ ನೀವು ಮಾತಾಡಬೇಡಿ ಸ್ವಾಮಿ, ಹಿಂಗೆ ಮಾಡ್ತಾರೆ ನಮಗೆ ತೊಂದರೆ ಆಗುತ್ತೆ. ರೇ ಓದ್ಕೊಂಡ್ರಲ್ಲೇ ನಿಮ್ಮನ್ನು ಅಂತ ನಮ್ಮನ್ನು ಗದರಾರು. ಸೊ ಅಂತೂ ಅವ್ರ ಕಾಟ ಭಾಳ ಜಾಸ್ತಿ ಆಗ್ಬಿಡ್ತು ಅವ್ರ ಕಾಟ. ಆವಾಗ ನಮ್ಮ ತಂದೆ ಹತ್ರ ನಾನು ದೂರು ಹೇಳ್ಕೊಂಡೆ, ಹಿಂಗೆ ನಮ್ಗೆ ಓದೋಕ್ಕಾಗೋದಿಲ್ಲ ಹಿಂಗೆ ಜನ ಬಂದರೆ. ಆವಾಗ ಅಲ್ಲಿ ಶ್ರೀ ಗಿರೀಶ ವೀರಶೈವ ವಿದ್ಯಾವರ್ಧಕ ಸಂಘ ಅಂತ ಶ್ರೀಶೈಲ ಸ್ವಾಮಿಗಳು ಒಂದು ಸಂಸ್ಥೆ ಕಟ್ಟಿದ್ದರು. ಆ ಸಂಘದವರು ಹಾಸ್ಟೆಲ್ ನಡೆಸ್ತಿದ್ರು. ಸರಿ, ಒಂದು ವರ್ಷ ನಾನು ಹಾಸ್ಟ್ಲಿಗೆ ಸೇರ್ಕೊಂಡೆ. ಹಾಸ್ಟ್ಲಿಗೆ ಸೇರ್ಕೊಂಡಾದಮೇಲೆ ಅಲ್ಲಿ ಕ್ಲಾಸ್ನಲ್ಲಿ ನಮ್ಗೆ ಯಾವ್ದಾದ್ರು ಪದ್ಯ ಇದೆ ಅಂದರೆ ಪದ್ಯವನ್ನು ರಾಗವಾಗಿ ಹೇಳ್ತಾಯಿದ್ದೆ ನಾನು. ಇಡೀ ಹೈಸ್ಕೂಲ್ನಲ್ಲೇ ನಾನು ಫೇಮಸ್ ಆಗಿಬಿಟ್ಟಿದ್ದೆ. ಯಾವ್ದಾದ್ರು ಪದ್ಯ ನಾನಾಟಿಗೆ ನಾನೇ ನನ್ನದೇ ಒಂದು ಸ್ಟೈಲು ಹಾಕ್ಬಿಟ್ಟು ರಾಗ ಹಾಡ್ತಿದ್ದೆ. ಅಲ್ಲಿ ಬಿ.ಎಸ್. ಶ್ರೀನಿವಾಸ ಮೂರ್ತಿ ಅಂತಿದ್ದರು, ಬಿ.ಎಸ್. ಅವರು ಭಾಳ, "ಐ ಎದ್ದೇಳ ನೀನು ಒಂದು ಪದ್ಯ ಹೇಳು" ಅಂತೇಳೋರು. ಆಮೇಲೆ ಇನ್ನೊಬ್ಬರು ಗುರುಬಸವಯ್ಯ ಅಂತಿದ್ದರು, ಅವರು ಅಷ್ಟೇ, "ಏ ಇಲ್ಲ ಎಲ್ಲ ಅವನು ಗೌನಹಳ್ಳಿ ಹುಡುಗ" ಅಂತಂದವರು. ಸರಿ, ಅವನು ನನ್ನಿಂದ ಹಾಡು ಹಾಡ್ಸೋರು. ಈ ಹಾಡು ಈ ಸಂಗೀತ ಗೀಳಿನಲ್ಲಿ ನಾವೇನು ಮಾಡಿದ್ವಿ, ಅಲ್ಲಿ SLC fail ಆಗಿಬಿಟ್ಟೆ. ಫೇಲ್ ಆದಮೇಲೆ ದೊಡ್ಡ ಪ್ರಾಬ್ಲಮ್ ಆಗಿಬಿಡ್ತು. ಹೆಂಗೆ ಮಾಡೋದು, ಬರೇ ಇವನು ಆಟಕ್ಕೆ ಆಡ್ಕೊಂಡು ಇವನು ಮಾಡೋ ಹಂಗೆ ಹಿಂಗೆ ನಮ್ಮನೆ ತಂದೆಯೆಲ್ಲ ಬೈದರು ಬೈದರು, ಬೇರೆ ಮಾರ್ಗ ಇಲ್ಲ. ಅವಾಗ ಏನು ಮಾಡಿದ್ವಿ, ಹಾಸ್ಟ್ಲು ಬಿಟ್ಟು ಬೇರೆ ಒಂದು ರೂಮ್ ಮಾಡಿಕೊಂಡು ಓದ್ತಾ ಇದ್ದೆ. ಓದಿ SLC ಪಾಸಾಯಿತು. ಪಾಸಾದಮೇಲೆ ಚಿತ್ರದುರ್ಗಕ್ಕೆ ಬರಬೇಕು. ಆವಾಗ ಫಸ್ಟ್ PUC, ಈಗೇನು 2 ವರ್ಷದ PUC ಇದೆಯಲ್ಲ, ಆವಾಗ 1 ವರ್ಷದ PUC ಬಂತು. 1958 ಕೆಂಗಲ್ ಹನುಮಂತಯ್ಯ ಮಿನಿಸ್ಟರ್ ಆಗಿದ್ದರು. ಅವ್ರೇನು ಮಾಡಿದ್ರು ಈಗ.